ಹಸಿಯಾಗಿ ತಿನ್ನುವ ತರಕಾರಿಗಳಲ್ಲಿ ಬಹುಶಃ ಸೌತೆಕಾಯಿ ಮೊದಲನೇ ಸ್ಥಾನದಲ್ಲಿ ನಿಲ್ಲುತ್ತೆ. ಹಸಿ ತರಕಾರಿಗಳನ್ನ ತಿನ್ನುವವರು ಹೆಚ್ಚಾಗಿ ಸೌತೆಕಾಯಿಯನ್ನ ಇಷ್ಟಪಡ್ತಾರೆ. ಎಂಟು ವಿಧವಾದ ಸೌತೆಕಾಯಿ ಭೂಲೋಕದಲ್ಲಿ ಬೆಳೆಯುತ್ತೆ ಅಂದ್ರೆ ನಿಮ್ಗೆ ಆಶ್ಚರ್ಯವಾಗಬಹುದು. ಹಸಿಯಾಗಿ ತಿನ್ನೋದ್ರಿಂದ ಹಿಡಿದು ಉಪ್ಪಿನಕಾಯಿಯವರೆಗೂ ನಾನಾ ರೀತಿಯಲ್ಲಿ ಈ ಸೌತೆಕಾಯಿಯ ಬಳಕೆ ಮಾಡಲಾಗತ್ತೆ. ಇದು ಸೌಂದರ್ಯವರ್ಧನೆಯಿಂದ ಹಿಡಿದು ಹಲವಾರು ಸಮಸ್ಯೆಗಳನ್ನ ಪರಿಹರಿಸಲು ಉಪಯುಕ್ತ. ಹಾಗಾದರೆ ಸೌತೆಕಾಯಿಯ ಉಪಯೋಗಗಳನ್ನ ಇಂದು ನಾವು ನೋಡೋಣ. ದೇಹವನ್ನ ಶುದ್ಧ ಮಾಡುವಲ್ಲಿ ಸೌತೆಕಾಯಿ ಅತ್ಯಂತ ಪರಿಣಾಮಕಾರಿ. ದಿನನಿತ್ಯ ಒಂದು ಹೊತ್ತು ಊಟ ತಿಂಡಿಯನ್ನ ಬಿಟ್ಟು ಸೌತೆಕಾಯಿಯನ್ನ ತಿಂದರೆ ದೇಹ ಶುದ್ಧವಾಗತ್ತೆ. ನಮ್ಮನ್ನ ರೀಹೈಡ್ರೇಟ್ ಮಾಡಲು ಸೌತೆಯಂತಹ ಅದ್ಭುತ ತರಕಾರಿ ಬೇರೆ ಇಲ್ಲ. ಕುಡಿಯುವ ನೀರಿಗೆ ಒಂದೆರಡು ತುಂಡು ಸೌತೆಯನ್ನ ಹಾಕಿ ದಿನವಿಡೀ ಆ ನೀರನ್ನ ಕುಡಿಯಿರಿ, ಸುಲಭವಾಗಿ ರೀಹೈಡ್ರೇಟ್ ಆಗತ್ತೆ. ಬೇಸಿಗೆಗೆ ಸೌತೆ ಹೇಳಿ ಮಾಡಿಸಿದ ತರಕಾರಿ. ಬೇಸಿಗೆಯಲ್ಲಿ ದಿನನಿತ್ಯ ಸೌತೆಕಾಯಿಯನ್ನ ತಿನ್ನಿ. ಆಯಾಸ, ಅಜೀರ್ಣ, ಮೈ ಉರಿ ಮತ್ತು ಉರಿಮೂತ್ರದ ಸಮಸ್ಯೆ ನಿವಾರಣೆಯಾಗತ್ತೆ. ಇನ್ನು ಮಲಬದ್ಧತೆ ಇರುವವರು ದಿನಾ ರಾತ್ರಿ ಸೌತೆಕಾಯಿಗೆ ಸ್ವಲ್ಪ ಉಪ್ಪು ಸೇರಿಸಿ ತಿನ್ನಬೇಕು, ಸುಲಭವಾಗಿ ಪರಿಹಾರವಾಗತ್ತೆ. ಬೆಳಗೆದ್ದು ಖಾಲಿ ಹೊಟ್ಟೆಗೆ ಒಂದು ಲೋಟ ಸೌತೆ ಜ್ಯೂಸ್ ಕುಡಿದರೆ ಸಾಕು, ಬಿಪಿ ನಿಯಂತ್ರಣಕ್ಕೆ ಬರುತ್ತೆ. ಜೀರ್ಣಶಕ್ತಿಯು ಕಡಿಮೆ ಇರುವವರಲ್ಲಿ ಸೌತೆಕಾಯಿಯನ್ನ ಊಟಕ್ಕೆ ಸ್ವಲ್ಪ ಮುಂಚಿತವಾಗಿ ತಿನ್ನಬೇಕು. ಇದರಿಂದ ತಿಂದ ಆಹಾರವು ಸುಲಭವಾಗಿ ಜೀರ್ಣವಾಗುತ್ತೆ. ಸೌತೆಕಾಯಿಯ ನಿತ್ಯದ ಬಳಕೆಯಿಂದ ಸಕ್ಕರೆ ಕಾಯಿಲೆ ಇರುವವರಿಗೆ ಸಹಾಯವಾಗತ್ತೆ ಎಂದು ಸಂಶೋಧನೆಗಳು ತಿಳಿಸಿವೆ. ಸೌತೆಯ ನಿತ್ಯ ಬಳಕೆಯಿಂದ ತ್ವಚೆಯ ಕಾಂತಿ ವೃದ್ಧಿಸುತ್ತೆ. ಸೌತೆಯನ್ನ ಅರೆದು ಸ್ವಲ್ಪ ಉಪ್ಪು ಮತ್ತು ಅರಿಶಿಣವನ್ನ ಮಿಶ್ರಣ ಮಾಡಿ ಮುಖಕ್ಕೆ ಲೇಪಿಸಿದರೆ ಮೊಡವೆಗಳ ಸಮಸ್ಯೆ ಪರಿಹಾರವಾಗತ್ತೆ. ಹಾಗೆ ಕಣ್ಣು ಉರಿ ಇದ್ದಾಗ ಒಂದು ತುಂಡು ಸೌತೆಕಾಯಿಯನ್ನ ಕಣ್ಣುಗಳ ಮೇಲೆ ಇಟ್ಟು ಹತ್ತು ನಿಮಿಷ ಬಿಟ್ಟರೆ ಸಾಕು, ಕಣ್ಣುಗಳು ತಂಪಾಗತ್ತೆ. ಬಾಯಿ ದುರ್ವಾಸನೆಯನ್ನ ತಡೆಗಟ್ಟಲು ದಿನಾ ರಾತ್ರಿ ಊಟದ ಬದಲಿಗೆ ಸೌತೆಕಾಯಿಯನ್ನ ಚೆನ್ನಾಗಿ ಅಗೆದು ತಿನ್ನಿರಿ. ದಿನನಿತ್ಯ ಸೌತೆಕಾಯಿಯ ಬಳಕೆಯಿಂದ ಕ್ಯಾನ್ಸರ್ನಂತಹ ಘೋರವಾದ ಕಾಯಿಲೆಯನ್ನು ಕೂಡ ತಡೆಗಟ್ಟಬಹುದು. ಸೌತೆಕಾಯಿಯನ್ನ ತಿನ್ನುವಾಗ ಚೆನ್ನಾಗಿ ತೊಳೆದು ಸಿಪ್ಪೆ ಸಮೇತವಾಗಿ ತಿನ್ನಬೇಕು. ಈ ತರಕಾರಿಯನ್ನ ಬೇಯಿಸದೆ ಹಸಿಯಾಗಿ ತಿಂದರೆ ಹೆಚ್ಚು ಪರಿಣಾಮಕಾರಿ. ಈಗ ಬೇಸಿಗೆಗಾಲ, ನಿಮ್ಮ ಆಹಾರದಲ್ಲಿ ಸೌತೆಕಾಯಿಯನ್ನ ಹೆಚ್ಚಾಗಿ ಉಪಯೋಗಿಸಿ ಇದರ ಅದ್ಭುತ ಗುಣಗಳ ಅರಿವು ನಿಮಗೆ ಆಗತ್ತೆ.